ಅವರ ಪ್ರೀತಿ ನಿಜವಾಗಿದ್ದರೆ ಮಾತ್ರ ನೀವು ಈ ಪ್ರಯತ್ನ ಮಾಡಿ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯಗಳ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆಲ್ಲ ಇಂಟ್ರೆಸ್ಟ್ ಇದ್ದರೆ, ಇಷ್ಟ ಇದ್ದರೆ, ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ, ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಾ ಇರೋ ವಿಶೇಷ ಟೆಕ್ನಿಕ್ ತಂತ್ರ ರಹಸ್ಯ ಯಾವುದು? ಸ್ನೇಹಿತರೆ, ತಮ್ನೈಲಲ್ಲಿ ನೋಡಿರ್ಬೋದು. ಏನು ಅಂದರೆ, ನೀವು ಪ್ರೀತಿ ಮಾಡೋರು ದೂರ ಆಗಿದ್ದರೆ, ನೀವು ಪ್ರೀತಿಸೋರನ್ನ ನೀವು ಹತ್ತಿರ ಸೆಳ್ಕೋಬೇಕು ಅಂತಂದರೆ ನೀವು ಏನೇನು ಮಾಡಬೇಕು ಅಂತ ನಾನು ಉಪಾಯವಾಗಿ ವಿಶೇಷ ತಂತ್ರವನ್ನು ತಂದಿದ್ದೀನಿ. ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತೆಯಾಗಿ, ನಿಮ್ಮ ಸಿಸ್ಟರ್ ಆಗಿ, ನಿಮ್ಮ ವೆಲ್ವಿಷರ್ ಆಗಿ ಒಂದು ಮಾತು ಹೇಳ್ತೀನಿ. ಏನು ಅಂದರೆ, ಇದು ಕಲಿಯುಗ, ತುಂಬ ಕೆಟ್ಟ ಪ್ರಪಂಚ. ಇವತ್ತು ಜನಕ್ಕೆ ಸ್ವಾರ್ಥ ಇರೋದೇ ಜಾಸ್ತಿ. ನೀವೇನಾದರೂ ನಿಜವಾಗ್ಲೂ ಒಬ್ಬರನ್ನ ಪ್ರೀತಿಸ್ತಾ ಇದ್ದೀರಾ ಅಂದರೆ ಅವರ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದು ತುಂಬ ಜಾಸ್ತಿ. ನಿಜವಾಗ್ಲೂ ಹೇಳ್ತೀನಿ, ಈ ಟೆಕ್ನಿಕನ್ನು ಮಾಡಿದ್ರೆ ನಿಮ್ಮ ಲೈಫು ಚೇಂಜ್ ಆಗುತ್ತೆ ನಿಜ. ಆ ವ್ಯಕ್ತಿ ವಾಪಸ್ ಬರೋ ಚಾನ್ಸ್ ಇರುತ್ತೆ ನಿಜ. ಆ ಆ ವ್ಯಕ್ತಿ ನಿಮಗೆ ಸರಿ ಹೊಂದ್ತಾರಾ, ಅವರು ನಿಮಗೆ ತಕ್ಕ ಯೋಗ್ಯ ವ್ಯಕ್ತಿನಾ ಅಂತ ನೀವು ಯೋಚನೆ ಮಾಡಿ, ಖಂಡಿತ ಡಿಸೈಡ್ ಮಾಡಿ ಆಮೇಲೆ ಈ ರಿಚುವಲ್ನ ನೀವು ಮಾಡಬೇಕಾಗತ್ತೆ. ನಿಮ್ಮ ಲೈಫ್ ಪ್ರಶ್ನೆ, ದಯವಿಟ್ಟು ನಾನು ಈ ವಿಡಿಯೋ ಹಾಕಿ ಮತ್ತೆ ನನ್ನಿಂದ ನಿಮ್ಮ ಲೈಫ್ ಹಾಳಾಗೋ ಥರ ಖಂಡಿತ ಮಾಡಬೇಡಿ. ನಿಮ್ಮ ಮನಸ್ಸಲ್ಲಿ ಅವ್ರ ಬಗ್ಗೆ ಪ್ರೀತಿ ಇರೋದು ನಿಜ, ಆದರೆ ಅವರ ಮನಸ್ಸಲ್ಲೂ ನಿಮ್ಮ ಬಗ್ಗೆ ಪ್ರೀತಿ, ನಿಜವಾದ ಪ್ರೀತಿ ಇರಬೇಕಲ್ವಾ? ಪ್ರೀತಿ ಇರೋರು ಯಾವತ್ತೂ ಸುಮ್ಮ ಸುಮ್ಮನೆ ಯಾರನ್ನು ಬಿಟ್ಟು ಹೋಗಲ್ಲ, ಸರಿನಾ? ಏನಾದರೂ ಒಂದು ರೀಸನ್ ಇಟ್ಕೊಂಡು ಬೇಕಂತಾನೆ ದೂರ ಆಗ್ತಾ ಇದ್ದಾರೆ ಅಂದರೆ ಅವರ ಪ್ರೀತಿ ಫೇಕ್ ಅಂತಲೇ ಅರ್ಥ, ಸರಿನಾ? ದಯವಿಟ್ಟು ಅರ್ಥ ಮಾಡಿಕೊಂಡು ನಿಮ್ಮ ಲೈಫ್ ಬಗ್ಗೆ ತಿಳ್ಕೊಂಡು ಆಮೇಲೆ ಈ ರಿಚುವಲ್ನ ನೀವು ಮಾಡಿ. ನಿಜವಾಗ್ಲೂ ಆ ವ್ಯಕ್ತಿ ಪ್ರೀತಿ ಮಾಡಿದರೆ, ಕಾರಣಾಂತರಗಳಿಂದ ಅವರು ದೂರ ಹೋಗಿದ್ರೆ ನೀವು ಏನು ಮಾಡಬೇಕು? ಈ ರಿಚುವಲ್ನ ನೀವು ಮಾಡಿ. ಏನು ಅಂದರೆ, ಮೊದಲನೇದಾಗಿ ನೀವು ಮನಸ್ಸನ್ನು ಶುದ್ಧಿ ಮಾಡ್ಕೋಬೇಕು. ಹೇಗೆ? ನೀವು ಅವರನ್ನು ಪ್ರೀತಿಸ್ತಾ ಇದ್ದರೆ, ಅವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದರೆ, ನೀವು ಆ ಮಾಡಿದ ತಪ್ಪಿಗೆ ಅವ್ರ ಹತ್ರ ಕ್ಷಮೆ ಕೇಳಿ, ಅವರು ಮಾಡಿದ ತಪ್ಪನ್ನು ನೀವು ಕ್ಷಮಿಸಿಬಿಡಿ. ಆಮೇಲೆ ಮನಸ್ಸನ್ನು ಶಾಂತವಾಗಿರಿಸ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಬೆಳಗ್ಗೆ ರಾತ್ರಿ ಪ್ರತಿದಿನ ನೀವು ನಿಮ್ಮ ಪ್ರೇಮಿಯ ಬಗ್ಗೆ ವಿಜುವಲೈಸ್ ಮಾಡಬೇಕು. ಏನಂತ? Thank you universe, ನಾನು ನನ್ನ ಪ್ರೀತಿಸೋರನ್ನ ಮತ್ತೆ ಸೇರಿದ್ದೀನಿ. Thank you universe, ನಾನು ಅವ್ರ ಜೊತೆಲಿ ಚೆನ್ನಾಗಿ ಬದುಕ್ತಾ ಇದ್ದೀನಿ, ಬಾಳ್ತಾ ಇದ್ದೀನಿ. ಈ ರೀತಿಯಲ್ಲಿ ನನ್ನ ಪ್ರೀತಿ ನನಗೆ ಸಿಕ್ಕಿದೆ ಅಂತೇಳಿ ನೀವು ಬೆಳಗ್ಗೆ ರಾತ್ರಿ ಎರಡೂ ಟೈಮು ಕಲ್ಪನೆ ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡಿ. ನಿಮ್ಮ ಪ್ರೀತಿಯ ಎಮೋಷನ್ನು ಅವರನ್ನು ತಲುಪೋ ಹಾಗೆ, ಯೂನಿವರ್ಸ್ಗೆ ತಲುಪೋ ಹಾಗೆ ನೀವು ಹೇಳಬೇಕಾಗತ್ತೆ. ಮತ್ತೆ ನೀವು ಏನು ಮಾಡಬೇಕು, ಬೆಳಗ್ಗೆ ರಾತ್ರಿ ಅಂದರೆ ನೀವು ಪ್ರತಿದಿನ ಸ್ನಾನ ಮಾಡಿ ದೇವರ ಮುಂದೆ ಕೂತ್ಕೊಂಡು ನೀವು ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಏನಂತ ಅಂದರೆ, ನೀವು ಅವರನ್ನು ಮನಸ್ಸಲ್ಲಿ ನೆನ್ಪು ಮಾಡಿಕೊಂಡು, ಅವರ ಮನಸ್ಸನ್ನಲ್ಲಿ ನೆನ್ಪು ಮಾಡಿಕೊಂಡು ಅವ್ರು ಓಡಾಡ್ತಿದ್ದಿದ್ದು, ಪ್ರೀತಿಯಿಂದ ಮಾತಾಡ್ತಿದ್ದಿದ್ದು, ನಿಮ್ಮನ್ನು ಜೊತೆಯಲ್ಲಿ ಯಾವ ರೀತಿ ಇದ್ದರು ಅದನ್ನು ನೀವು ಪ್ರೀತಿಯಿಂದ ಮನಸ್ಸಿಂದ ಅದನ್ನು ವಿಜುವಲೈಸ್ ಮಾಡಿಕೊಂಡು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಏನು ಅಂದರೆ, ನಾನು ಡಿಸ್ಪ್ಲೇ ಹಾಕಿರ್ತೀನಿ ನೋಡ್ಕೊಳ್ಳಿ. ಓಂ ಕ್ರೀಂ ವಶ್ಯಂ ಕುರು ಕುರು ಸ್ವಾಹ.
ಓಂ ಕ್ರೀಂ ವಶ್ಯಂ ಕುರು ಕುರು ಸ್ವಾಹ. ಸ್ನೇಹಿತರೆ, ಇದನ್ನು ನೂರ ಎಂಟು ಸಲ ಹೇಳಬೇಕಾಗುತ್ತೆ. ನಿಮ್ಮ ಪ್ರೀತಿಸೋರ್ನ ಮನಸ್ಸಲ್ಲಿ ಇಟ್ಕೊಂಡು, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಪ್ರೀತಿಸೋರ್ನ ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ಅವರನ್ನು ಮಂತ್ರದಲ್ಲಿರುವಂಥ ಶಕ್ತಿಯು ಅವರನ್ನು ತಲುಪುತ್ತದೆ. ನಿಮ್ಮ ಮನಸ್ಸಿನ ಭಾವನೆ ಅವರನ್ನು ಮುಟ್ಟುತ್ತೆ. ನೀವು ಅಲ್ಲಿವರೆಗೂ ಇದನ್ನು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹೇಳ್ತಾ ಇರಿ. ದೇವ್ರ ಮುಂದೆ ಕೂತ್ಕೊಳ್ಳಿ, ಹೇಳಿ. ಸಂಜೆ ಅಂದರೆ ಸಂಜೆ ಅಲ್ಲ, ರಾತ್ರಿ ಹೇಳಿ. ನೈಟ್ ಟೈಮ್ ಮಲ್ಕೊಳ್ಳೋ ಟೈಮಲ್ಲಿ ಹೇಳಿ. ದೇವ್ರ ಮುಂದೆ ಕೂತ್ಕೊಂಡು ಇದನ್ನು ಹೇಳಿ. ದೇವ್ರ ಮುಂದೆ ದೀಪ ಹಚ್ಚಿ ನೀವು ಇದನ್ನು ಹೇಳೋಕ್ಕೆ ಶುರು ಮಾಡಿ. ನಂತರ ಏನು ಮಾಡಬೇಕು, ನೀವು ಪ್ರತಿ ಶನಿವಾರ, ಸರಿನಾ, ಪ್ರತಿ ಶನಿವಾರ ಶನಿವಾರ ಆಕರ್ಷಣೆಗೆ ಪವರ್ಫುಲ್ ದಿನ. ಶನಿವಾರ ಏನು ಮಾಡಬೇಕಪ್ಪ ಅಂದರೆ ಒಂದು ಹೂ ತಗೊಳ್ಳಿ, ಯಾವುದಾದ್ರೂ ಸರಿ, ಬಿಳಿ ಹೂವು ಅಥವಾ ಕೆಂಪು ಹೂವು, ರೋಸ್ ಆಗಲಿ ಯಾವ್ದಾದ್ರು ಒಂದು ತಗೊಂಡು ನೀವು ಪ್ರತಿನಿತ್ಯ ಅಂದರೆ ಪ್ರತಿ ಶನಿವಾರ ಪ್ರತಿ ಶನಿವಾರ ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಟೈಮ್ ಇರುತ್ತೆ. ನೀವು ಆ ಟೈಮಲ್ಲಿ ಏನು ಮಾಡಬೇಕು, ಆ ಹೂವಿಗೆ ನಿಮ್ಮ ಪ್ರೀತಿಸೋ ಹುಡುಗನ ಅಥವಾ ಹುಡುಗಿಯ ಹೆಸರನ್ನ ಹೇಳಿ ಏಳು ಸಲ ಏಳು ಸಲ ಹೇಳಿಬಿಟ್ಟು ಅದನ್ನು ನೀವು ನಿಮ್ಮ ಹೃದಯದ ಹತ್ರ ಇಟ್ಕೊಂಡು ನೀವು ಆ ಮಂತ್ರವನ್ನು ಹೇಳಬೇಕಾಗತ್ತೆ. ಏನು ಮಂತ್ರ ಅಂದರೆ ಓಂ ಕಾಮದೇವಾಯ ಕ್ರೀಂ ನಮಃ, ಓಂ ಕಾಮದೇವಾಯ ಕ್ರೀಂ ನಮಃ. ಇದನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗುತ್ತೆ. ನಂತರ ಏನು ಮಾಡಬೇಕು, ಈ ಹೂವನ್ನು ನೀವು ನೀರಿನಲ್ಲಿ, ನಿಮ್ಮ ಬೀರಿನಲ್ಲಿ ಯಾವ್ದಾದ್ರು ಒಂದು ಶುದ್ಧವಾದ ಬಟ್ಟೆಗೆ ಸುತ್ತಬಿಟ್ಟು ಮಡಗ್ಬಿಡಿ. ಆಮೇಲೆ ಏನು ಮಾಡಬೇಕು, ಮಾರನೇ ದಿನ ಅದನ್ನು ತಗೊಂಡೋಗಿ ಯಾವುದಾದ್ರೂ ನದಿನಲ್ಲಿ ಅಥವಾ ಶುದ್ಧವಾಗಿರೋ ಯಾವ್ದಾದ್ರು ಒಳ್ಳೆ ಜಾಗದಲ್ಲಿ, ದೇವಸ್ಥಾನಗಳಲ್ಲಿ, ಅಂಥ ಕಡೆ ಜನ ತುಳಿದೇ ಇರುವಂಥ ಜಾಗದಲ್ಲಿ ಎಲ್ಲಾದರೂ ಹೋಗಿ ಅದನ್ನು ಇಟ್ಬಿಡಿ, ಸರಿನಾ? ಇಲ್ಲಾಂದರೆ ಮರದ ಅಡಿನಲ್ಲಿ ಇಟ್ಬಿಡಿ. ಪ್ರತಿ ಶನಿವಾರ ಹೊಸ ಹೂ ತಗೊಳ್ಳಿ, ಮತ್ತೆ ಇದನ್ನು ಕಂಟಿನ್ಯೂ ಮಾಡ್ತಾ ಇರಿ. ಆಮೇಲೆ ಏನು ಮಾಡಬೇಕು, ಶುಕ್ರವಾರ ರಾತ್ರಿ ಶುಕ್ರವಾರ ರಾತ್ರಿ ಒಂದು ಲವಂಗವನ್ನು ತಗೊಳ್ಳಿ. ಒಂದು ಲವಂಗಕ್ಕೆ ನಿಮ್ಮ ಹುಡುಗನ ಅಥವಾ ಹುಡುಗಿಯ ಹೆಸರನ್ನು ಏಳು ಸಲ ಹೇಳಿ, ಸರಿನಾ? ಅವರ ಬಗ್ಗೆ ಧ್ಯಾನ ಮಾಡಿ, ವಿಜುವಲೈಸ್ ಮಾಡಿ. ನಂತರ ಏನು ಮಾಡಬೇಕು, ಶನಿವಾರ ಬೆಳಿಗ್ಗೆ ಪೂಜೆ ಮಾಡ್ತಿರಲ್ಲ, ಪೂಜೆ ಮಾಡಬೇಕಾದ್ರೆ ಧೂಪ ಹಚ್ಚಬೇಕಾದ್ರೆ ಈ ಲವಂಗವನ್ನು ಆ ಧೂಪಕ್ಕೆ ಧೂಪಕ್ಕೆ ಹಾಕಿ ದೇವರ ಮುಂದೆ ಹಚ್ಚಿಬಿಡಿ, ಸರಿನಾ? ಇದು ಕೂಡ ನಿಮ್ಮ ಪ್ರೀತಿಯನ್ನು, ನಿಮ್ಮ ಪ್ರೀತಿಸೋ ಹುಡುಗನನ್ನು ಆಕರ್ಷಣೆ ಮಾಡುತ್ತೆ. ಸ್ನೇಹಿತರೆ, ನಾನೊಂದು ಈಗ ವಿಶೇಷ ಪವರ್ಫುಲ್ ಟೆಕ್ನಿಕನ್ನು ಹೇಳ್ತೀನಿ. ಇದನ್ನು ನೀವು ಮಾಡಿದರೆ ಖಂಡಿತ ನಿಮಗೆ ಇನ್ನೂ ಪ್ರಬಲವಾಗಿ ನಿಮ್ಮ ಪ್ರೀತಿ ಸಿಗುತ್ತೆ. ಏನು ಅಂತಂದರೆ ಕಾಮದೇವ ದೀಪ ಅಭಿಮಾನ ಅಂತ. ಇದು ತುಂಬ ಪವರ್ಫುಲ್ಲು. ಕಾಮದೇವನನ್ನೇ ಇಟ್ಕೊಂಡು, ಅವರ ಹೆಸರನ್ನೇ, ಅವರ ಸ್ತೋತ್ರವನ್ನೇ ಇಟ್ಕೊಂಡು ನೀವು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡ್ಬೋದು ಹೇಳ್ತೀನಿ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು: ಒಂದು ಗುಲಾಬಿ ಹೂವು, ಒಂದು ಮಣ್ಣಿನ ದೀಪ, ಮತ್ತು ಒಂದು ಎಣ್ಣೆ. ಎಣ್ಣೆ ಯಾವ ಎಣ್ಣೆ ಬೇಕು ಇದಕ್ಕೆ? ಬಾದಾಮಿ ಎಣ್ಣೆ ಅಥವಾ ಲವಂಗದ ಎಣ್ಣೆ ತಗೊಳ್ಳಿ, ಸರಿನಾ? ಅದಕ್ಕೆ ಜೊತೆಗೆ ಒಂದು ದೀಪದ ಬತ್ತಿ, ಬಿಳಿದಾಗಿರಲಿ ಇಲ್ಲ ಕೆಂಪು ಬಟ್ಟೆಯಿಂದ ಮಾಡಿರುವಂಥ ದೀಪದ ಬತ್ತಿ, ಸರಿನಾ? ದೀಪದ ಬತ್ತಿ ಇಟ್ಕೊಂಡು ನೀವು ದೇವರ ಮುಂದೆ ಕೂತ್ಕೊಂಡು ಪ್ರತಿ ಶುಕ್ರವಾರ ಅಟ್ಲೀಸ್ಟ್ ಒಂದು ಮೂರು ಶುಕ್ರವಾರ ಇದನ್ನು ನೀವು ಮಾಡಬೇಕು. ಮೂರು ಶುಕ್ರವಾರದಲ್ಲಿ ರಿಸಲ್ಟ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಇದನ್ನು ಏಳು ಶುಕ್ರವಾರ ಮಾಡಿದ್ರೆ ತುಂಬ ಚೆನ್ನಾಗಿ ಪ್ರತಿಫಲ ಸಿಗುತ್ತೆ, ಸರಿನಾ? ಎಷ್ಟೇ ದೊಡ್ಡ ಕಠಿಣ ಸಮಸ್ಯೆ ಇದ್ದರೂ ಅದಕ್ಕೆ ಪರಿಹಾರ ಆಗುತ್ತೆ, ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಹೇಗೆ ಅಂತಂದರೆ, ಈ ಪ್ರತಿ ಶುಕ್ರವಾರ ಮಾಡಬೇಕಾದ್ರೆ ಆ ಶುಕ್ರವಾರ ಗ್ಯಾಪ್ ಆಗೋ ಹಾಗಿಲ್ಲ.
ಒಂದು ವಾರನೂ ಗ್ಯಾಪ್ ಆಗೋ ಹಾಗಿಲ್ಲ. ನಾವು ಹೆಣ್ಮಕ್ಳು ಬೈ ಚಾನ್ಸ್ ಏನಾದರೂ ಪೀರಿಯಡ್ ಟೈಮಲ್ಲಿ ಏನಾದ್ರು ಈ ಥರ ಆಗ್ತು ಅಂತಂದರೆ ನೀವು ಅವಾಗ ಗ್ಯಾಪ್ ಮಾಡಬೇಕಾಗಿರೋ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ನೀವು ಅದನ್ನೆಲ್ಲ ಮುಗಿಸ್ಕೊಂಡು ಕರೆಕ್ಟಾಗಿ ಒಂದು ಮೂರು ವಾರ ನೀವು ಕಂಟಿನ್ಯೂಸ್ ಆಗಿ ಮಾಡಿ. ಏಳು ವಾರದಲ್ಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಸರಿನಾ? ಮೂರು ವಾರದಲ್ಲಿ ಮಾಡಿ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಮತ್ತೆ ಮೂರು ವಾರ ಮಾಡಿ. ನೀವು ಇದನ್ನು ನಿಮ್ಮ ಪ್ರೀತಿ ನಿಮಗೆ ಸಿಗೋವರೆಗೂ ಖಂಡಿತ ಇದನ್ನು ಮಾಡಿ. ಹೇಗೆ ಮಾಡಬೇಕು, ನೀವು ದೇವರ ಮುಂದೆ ದೀಪ ಹಚ್ಚಿ, ಒಂದು ಮಣ್ಣಿನ ದೀಪ, ಅದಕ್ಕೆ ನೀವು ಬತ್ತಿ ಹಾಕಿ ಲವಂಗದ ಎಣ್ಣೆ ಹಾಕಿ ದೀಪ ಹಚ್ಚಿ. ದೀಪ ಹಚ್ಚಬೇಕಾದ್ರೆ ನೀವು ಈ ಕಾಮದೇವ ಸ್ತೋತ್ರನ, ಅಂದರೆ ಕಾಮದೇವ ಹೆಸರನ್ನು ನೀವು ಈ ಮಂತ್ರವನ್ನು ನೀವು ಓಂ ಕ್ರೀಂ ಕಾಮದೇವಾಯ ನಮಃ ಅಂತ ದೀಪ ಉರಿಬೇಕಾದ್ರೆ, ದೀಪ ಹಚ್ಚಬೇಕಾದ್ರೆ ನೀವು ಇದನ್ನು ಹನ್ನೊಂದು ಸಲ ಹೇಳಬೇಕು, ಸರಿನಾ? ಆಮೇಲೆ ಆ ದೀಪದಲ್ಲಿ ನಿಮ್ಮ ಪ್ರೀತಿಯವ್ರನ್ನ, ನಿಮ್ಮ ನೀವು ಪ್ರೀತಿಸೋ ವ್ಯಕ್ತಿ ನಿಮ್ಮ ಜೊತೆಲಿ ನಡ್ಕೊಳ್ಳೋ ಅಂಥ ರೀತಿಯನ್ನು ಅದರಲ್ಲಿ ನೀವು ಆ ದೀಪದ ಜ್ವಾಲೆಯಲ್ಲಿ ನೀವು ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? ಆ ನಂತರ ನೆಕ್ಸ್ಟ್ ಏನು ಮಾಡಬೇಕು, ದೀಪ ಹಚ್ಚಿದ ಮೇಲೆ ಆ ಗುಲಾಬಿ ಹೂವನ್ನ ಕೈಲಿ ಹಿಡ್ಕೊಂಡು ನೀವು ಅವರ ಹೆಸರನ್ನ ಉಚ್ಚರಿಸಿ. ಎಷ್ಟು ಸಲ, ಒಂದು ಏಳು ಸಲ, ಹನ್ನೊಂದು ಸಲ ನೀವು ಅದನ್ನು ಹೇಳಿ, ಅವರ ಹೆಸರನ್ನ ಹೇಳಿ, ನೀವು ಈ ಮಾತನ್ನು ಹೇಳಿ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ನನ್ನ ಪ್ರೀತಿಯ ಶಕ್ತಿ ನಿನ್ನ ಹೃದಯವನ್ನು ಮುಟ್ಟಲಿ, ನಮ್ಮ ಪ್ರೀತಿ ಮತ್ತೆ ಜೀವಂತವಾಗಲಿ ಅಂತ ನೀವು ಆ ಗುಲಾಬಿ ಹೂವನ್ನು ಇಟ್ಕೊಂಡು ಮನಸ್ಸಿನಿಂದ, ಹೃದಯದಿಂದ, ಪ್ರೀತಿಯಿಂದ ಈ ಮಾತನ್ನು ಹೇಳಿ, ಸರಿನಾ? ನಂತರ ಏನು ಮಾಡಬೇಕು ಅಂತಂದರೆ ನೂರ ಎಂಟು ಸಲ ಈ ಹೂವನ್ನು ದೇವರ ಮುಂದೆನೇ ಇಟ್ಟು ನೂರ ಎಂಟು ಸಲ ಆಗಲೇ ಹೇಳ್ಕೊಟ್ನಲ್ಲ ಕಾಮದೇವ ಸ್ತೋತ್ರನ ಹನ್ನೊಂದು ಸಲ ಹೇಳಿ ಅಂತ, ಅದನ್ನು ನೀವು ನೂರ ಎಂಟು ಸಲ ಹೇಳಬೇಕಾಗತ್ತೆ. ಹೇಳಬೇಕಾದ್ರೆ ಭಕ್ತಿಯಿಂದ ನೀವು ನಿಮ್ಮ ಪ್ರೀತಿ ಪಾತ್ರರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಅವರು ವಾಪಸ್ ನನಗೆ ಸಿಗ್ತಾ ಇದ್ದಾರೆ, ಸಿಗ್ತಾರೆ ಅಂತ ಹೇಳ್ಕೊಂಡು ನೀವು ಮನಸ್ಸಲ್ಲಿ ಹೇಳ್ಕೊಂಡು ನೀವು ನೂರ ಎಂಟು ಸಲ ಭಕ್ತಿಯಿಂದ ನೀವು ಇದನ್ನು ಹೇಳಬೇಕಾಗತ್ತೆ. ಇದನ್ನು ಏನು ಮಾಡಬೇಕು ಸ್ನೇಹಿತರೆ, ಶುಕ್ರವಾರ ಸಂಜೆ ಆರರಿಂದ ಏಳುವರೆ ತನಕ, ಸರಿನಾ? ಸಂಜೆ ಆರರಿಂದ ಏಳುವರೆ ತನಕ ನೀವು ಇಷ್ಟು ಪ್ರಕ್ರಿಯೆಯನ್ನು ಮಾಡಬೇಕಾಗತ್ತೆ. ನೀವು ಆ ಮಂತ್ರವನ್ನು ಹೇಳಿದ ಮೇಲೆ ನೀವು ವಿಜುವಲೈಸ್ ಮಾಡ್ಕೊಳ್ಳಿ ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ, ನಿಮ್ಮ ನೀವು ಇಷ್ಟಪಟ್ಟವ್ರ ಬಗ್ಗೆ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಅವರು ನಿಮ್ಮನ್ನು ಮಾತಾಡಿಸ್ತಾರೆ, ಅವ್ರು ನಿಮ್ಮನ್ನು ನಿಮ್ಮ ಹತ್ರ ಬಂದು ಕೂತ್ಕೊಂಡಿದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ ಅಂತೇಳಿ ನೀವು ವಿಜುವಲೈಸ್ ಮಾಡ್ಕೊಳ್ಳಿ ಭಕ್ತಿಯಿಂದ, ಸರಿನಾ? ದೇವ್ರ ಮುಂದೆ ಕೂತ್ಕೊಂಡಿರ್ತೀರಲ್ಲ, ನೀವು ಇಷ್ಟು ಕೆಲಸವನ್ನು ಮಾಡಬೇಕಾಗತ್ತೆ. ಕೊನೇಲಿ ಏನು ಮಾಡಬೇಕು, ಒಂದು ಲೋಟ ನೀರನ್ನು ದೇವ್ರ ಮುಂದೆ ಇಟ್ಟಿರ್ತೀರಲ್ಲ, ಆ ನೀರನ್ನು ನೀವೇನು ಮಾಡಬೇಕು, ಮನೆಯ ಮೂಲೆ ಮೂಲೆಯಲ್ಲಿ ಸ್ವಲ್ಪ ಚಿಮುಕಿಸ್ಬೇಕು. ಚಿಮುಕಿಸ್ಬಿಟ್ಟು ಆಮೇಲೆ ನೀವು ನೀವು ಆ ನೀರನ್ನು ಚಿಮ್ಸಿದ ಮೇಲೆ ನೀವು ಕೈಲಿ ನೀವು ದೇವ್ರ ಮುಂದೆ ಇಟ್ಟಿದ್ದೀರಲ್ಲ ಆ ಹೂವು, ಆ ಹೂವಿನಲ್ಲಿರುವಂಥ ಪ್ರೀತಿ, ನಿಮ್ಮ ಪ್ರೀತಿ ನಿಮ್ಮ ಹೃದಯವನ್ನು ಶಾಶ್ವತವಾಗಿ ಸೇರಲಿ ಅಂತ ನೀವು ವಿಜುವಲೈಸ್ ಮಾಡಿಕೊಂಡು ನೀವೇನು ಮಾಡಬೇಕು, ಆ ಹೂವನ್ನು ಇಪ್ಪತ್ನಾಲ್ಕು ಗಂಟೆ ದೇವರ ಮನೆಯಲ್ಲೇ ಇರೋಕ್ಕೆ ಬಿಟ್ಬಿಡಿ, ಸರಿನಾ? ಆಮೇಲೆ ಆ ಹೂವನ್ನು ನೀವು ನಿಮ್ಮ ಕಬೋರ್ಡಲ್ಲಿ ಎಲ್ಲಾದರೂ ಒಂದು ಕಡೆ ನೀವು ಪ್ರೀತಿಯಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಮಾಡೋಕ್ಕೆ ಏನಾದರೂ ಇಟ್ಕೊಂಡಿದ್ರೆ ಅದ್ರ ಜೊತೇಲಿ ಇಡಿ, ನಿಮ್ಮ ಹತ್ರ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಅದನ್ನೇನು ಮಾಡಿ, ಯಾವುದಾದ್ರೂ ಮಣ್ಣು ಮಣ್ಣು ಮನೆ ಹತ್ರ ಎಲ್ಲಾದರೂ ಮಣ್ಣಲ್ಲಿ ಮಣ್ಣು ತೆಗೆದ್ಬಿಟ್ಟು ಮಣ್ಣೊಳಗಡೆ ಆ ದೀಪ ದೀಪದ ಬತ್ತಿ ಮತ್ತು ಹೂವನ್ನು ಹೂತಾಕ್ಬಿಡಿ. ಇಲ್ಲ ಅಂದರೆ ಯಾವ್ದಾದ್ರು ಮರದ ಕೆಳಗಡೆ ಅದನ್ನು ಇಟ್ಬಿಟ್ಟು ಬನ್ನಿ, ಸರಿನಾ? ಇಷ್ಟು ಕೆಲಸವನ್ನು ನೀವು ಶುಕ್ರವಾರ ಶುಕ್ರವಾರ ಮಾಡಬೇಕು. ಮೂರು ಶುಕ್ರವಾರ ನೆನಪಿರಲಿ, ಮೂರು ಶುಕ್ರವಾರ ಮಾಡಿ, ಇಲ್ಲಾಂದರೆ ಏಳು ಶುಕ್ರವಾರ ಮಾಡಬೇಕಾಗತ್ತೆ. ಅದರಲ್ಲಿ ಮಧ್ಯದಲ್ಲಿ ಎಲ್ಲೂ ಗ್ಯಾಪ್ ಕೊಡೋ ಹಾಗಿಲ್ಲ. ನಿಮ್ಮ ಪ್ರೀತಿ ನಿಮಗೆ ಸಿಗಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಇಂಥ ಪ್ರಯತ್ನಗಳನ್ನ ಮಾಡಬೇಕು. ಆದರೆ ಅವರ ಪ್ರೀತಿ ನಿಜವಾಗಿದ್ದರೆ ಮಾತ್ರ ನೀವು ಈ ಪ್ರಯತ್ನ ಮಾಡಿ. ಅವರು ನಿಮಗೆ ಸಿಕ್ಕಿದ್ರು ನಿಮ್ಮ ಜೀವನದಲ್ಲಿ ಮತ್ತೇನಾದರೂ ನೋವು ಕಾಣಿಸ್ಕೊಳ್ಳುತ್ತೆ, ಸಮಸ್ಯೆ ಆಗುತ್ತೆ ಅಂತ ಏನಾದರೂ ಅನಿಸಿದ್ರೆ ಖಂಡಿತ ಅದನ್ನ ಅಲ್ಲೇ ಡ್ರಾಪ್ ಮಾಡಿ. ಸ್ನೇಹಿತರೆ, ನಾನು ಹೇಳ್ತಾ ಇರೋ ಈ ರಿಚುವಲು ಹಂಡ್ರೆಡ್ ಪರ್ಸೆಂಟ್ ಪವರ್ಫುಲ್ಲು. ನಿಮ್ಮ ಪ್ರೀತಿ, ನಿಮ್ಮ Manassina Shakti ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಈ ರಿಚುವಲು ಅಷ್ಟೇ ಸ್ಟ್ರಾಂಗ್ ಆಗಿ ಕೆಲಸ ಮಾಡುತ್ತೆ, ಸರಿನಾ? ಸ್ನೇಹಿತರೆ, ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ವಿಶೇಷ ಟೆಕ್ನಿಕ್ಕನ್ನು ನಿಮಗೋಸ್ಕರ ತಗೊಂಡು ಬರ್ತೀನಿ. ಅಲ್ಲಿವರೆಗೆ keep watching. Bye guys, love you.